ಸೊ ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ನಿಜಕ್ಕೂ ಇವತ್ತು ಕೋಟಿ ಅನ್ನೋ ಒಂದು ಚಿತ್ರವನ್ನು ನೋಡೋದಕ್ಕೆ ಬಂದಿದ್ದು ನಮ್ಮ ಪರಮೇಶ್ವರ್ ಗುಂಡ್ಕಲ್ ಅವರು, ನಮ್ಮ ಬಿಗ್ ಬಾಸನ್ನ ನಿರ್ದೇಶನ ಮಾಡಿದಂಥವ್ರು, ಜೊತೆಗೆ ನಮ್ಮ ಡಾಲಿ ಧನಂಜಯ ಅವರು ಅಭಿನಯಿಸಿದಂಥ ಈ ಒಂದು ಚಿತ್ರ. ನಾವು ನಾನು ಕಳೆದ ಎರಡು ವರ್ಷದಲ್ಲಿ ಬಹಳ ಹೆಮ್ಮೆಯಿಂದ ಬಹಳ ಪ್ರೌಢಾಗಿ ಹೇಳ್ಕೊತೀನಿ ನಾನೆಲ್ಲ ಕನ್ನಡಿಗರಿಗೆ, ದಯಮಾಡಿ ಈ ಚಿತ್ರವನ್ನಂತೂ ಮಿಸ್ ಮಾಡಿಕೊಳ್ಳೇಬೇಡಿ. ನಾವು ಯಾವ್ಯಾವುದೋ ಭಾಷೆಯ ಚಿತ್ರಗಳನ್ನು ಅಯ್ಯೋ ಕಂಟೆಂಟ್ ಅಷ್ಟು ಅದ್ಭುತವಾಗಿದೆ, ಇಷ್ಟು ಅದ್ಭುತವಾಗಿದೆ ಅಂತ ಹೇಳಿ ಮಾತಾಡ್ದನೋ ಒಂದಷ್ಟು ನಾನು ಕೇಳಿದ್ದೀನಿ. ನೀವು ಎಲ್ಲವನ್ನು ಬದಿಗೊಟ್ಟಿ ಒಮ್ಮೆ ಬಂದು ಕೋಟಿ ಚಿತ್ರವನ್ನು ಕೂತ್ಕೊಂಡು ನೋಡಿ ನೀವು. ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು, ದಯಮಾಡಿ ಒಂದೇ ಒಂದು ಕ್ಷಣವನ್ನು ಸಹ ನೀವು ಮೊಬೈಲ್ ಕಡೆ ತಿರುಗಿ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಹೋಗಬೇಡಿ. ನೀವು ಒಂದೇ ಒಂದು ಸೀನನ್ನು ಮಿಸ್ ಮಾಡಿಕೊಂಡ್ರು ಚಿತ್ರ ನಿಮಗೆ ಏನು ಏನು ಮುಂದೆ ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಬಟ್ ಅಷ್ಟು ಸಸ್ಪೆನ್ಸು. ಒಬ್ಬೊಬ್ಬರು ಆರ್ಟಿಸ್ಟ್ಗಳು ಯಾರು ಈ ಚಿತ್ರದಲ್ಲಿ ನಟಿಸಿದಾರಲ್ಲ, ಡಾಲಿ ಧನಂಜಯ ಅವರಿಂದ ಹಿಡಿದು ಪ್ರತಿಯೊಬ್ಬರು ಬಹಳ ಅದ್ಭುತವಾಗಿರ್ತದೆ. ನಿಜಕ್ಕೂ kannada ಚಿತ್ರರಂಗದಲ್ಲಿ ಈ ಥರದ ಒಂದು ಪ್ರಯೋಗ ಇದೆಯಲ್ಲ, ಅದ್ಭುತ. ಪರಮ್ ಸರ್ ಖಾಲಿ ನಾವು ಕಲರ್ಸ್ ಕನ್ನಡದಲ್ಲಿ ಅಷ್ಟೇ ನೋಡಿದ್ದು, ಅದರ ಒಂದು ಚಿತ್ರ ನಿರ್ದೇಶನವನ್ನು ಮಾಡಿ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಬಹುದೊಡ್ಡ ನಿರ್ದೇಶಕರು, ಈ ದೇಶಕ್ಕೆ ಒಬ್ಬ ಬಹುದೊಡ್ಡ ನಿರ್ದೇಶಕರಾಗುವಂಥ ಎಲ್ಲ ಲಕ್ಷಣಗಳನ್ನು ಈ ಚಿತ್ರದಲ್ಲಿ. ಮತ್ತು ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಐಸ್ ಕ್ರೀಮ್ ನೀವೆಲ್ಲ ನೋಡ್ತಾ ಇರ್ತೀರಾ, ಏನೋ ಆ cinema ಪೋಸ್ಟರ್ಲಿ ಒಂದು ಐಸ್ ಕ್ರೀಮ್ ಇದೆ, ಆ ಐಸ್ ಕ್ರೀಮ್ ಯಾಕೆ ತಿಂತಾ ಇದ್ದಾರೆ ಅಂತ ಅನ್ನೋದು ಅದ್ರದ್ದು ಒಂದು ಅರ್ಥ ನೀವು ಆ ಚಿತ್ರದಲ್ಲಿ ನೀವು ನೋಡ್ಬೋದು. ಜೊತೆಗೆ ದುನಿಯಾ ವಿಜಯ್ ಅವರು ಸಿಕ್ಕಿದಂತಹ ಅಲ್ಪ ಸಮಯದಲ್ಲೇ ಸಖತ್ತಾಗಿ ಮಾಡಿದರೆ ಓವರ್ ಆಲ್ ಕೋಟಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ನೋ ಥರ ಸೂಪರ್ ಆಗಿದೆ. ಎಲ್ಲ ಕನ್ನಡಿಗರು ಬನ್ನಿ. ನಾನು ಈಗ ಆಲ್ರೆಡಿ ಒಂದ್ಸಲಿ ನೋಡಿದ್ದೀನಿ, ನನಗೆ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ ಮತ್ತೆ ನಾವು ನಮ್ಮ ಸ್ನೇಹಿತರೆಲ್ಲರೂ ವಾಪಸ್ ಬಂದು ಕೋಟಿ ಚಿತ್ರವನ್ನು ನೋಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಕನ್ನಡಿಗರ ಪರವಾಗಿ ಕೋಟಿ ಚಿತ್ರಕ್ಕೆ ಶುಭಾಶಯ ಕೋರೋದಕ್ಕೆ ಇಷ್ಟಪಡ್ತೀನಿ. ಜೈ karnataka ಮಾತೆ, ಬಡವ್ರ ಮಕ್ಕಳು ಬೆಳಿಬೇಕಯ್ಯ. ನಮಸ್ಕಾರ.
ಪ್ರೀಮಿಯರ್ ಶೋಗೆ ಬಂದು ತುಂಬ ಖುಷಿ ಆಗ್ತಿದೆ. ಇನ್ಫ್ಯಾಕ್ಟ್ ನಾನು ಫಸ್ಟ್ ಕೆಲವೊಂದು ನನಗೆ ಇಷ್ಟ ಆಗಿರುವಂಥ ಅಂಶಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಡೆಫಿನೆಟ್ಲಿ ಎಲ್ಲ ಆ್ಯಕ್ಟರ್ಸ್, ಧನಂಜಯ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ನಾವೇನು ಹೇಳೋಕ್ಕಿಲ್ಲ. ಆ್ಯಂಡ್ ಎಲ್ಲ ಆ್ಯಕ್ಟರ್ಸ್ ಅವರ ಒಂದು ಪರ್ಫಾರ್ಮೆನ್ಸ್ ಅದ್ಭುತವಾಗಿ ಮಾಡಿದ್ದಾರೆ. And talking about the editing, editor Prateek Shetty ಅವರು ತುಂಬ ಚೆನ್ನಾಗಿ ಎಡಿಟಿಂಗ್ ವೈಸಲ್ಲಿ ನೋಡಿದ್ರೆ, ಆ್ಯಂಡ್ ನೊಬಿನ್ ಪಾಲ್ ಅವರ ಮ್ಯೂಸಿಕ್ ಅಂತೂ, ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಒಂದು ಡಿಫ್ರೆಂಟ್ ಆಗಿರೋ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೆಕೆಂಡ್ ಹಾಫ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, especially the climax. All the best to the entire team.
Hi, ಎಲ್ರಿಗೂ ನಮಸ್ಕಾರ. ಆ, ಪಾತ್ರಗಳ ಪರಿಚಯ, ಪಾತ್ರಗಳ ಹೆಸರಿಂದ ಹಿಡಿದು ಪಾತ್ರಗಳ ಮೇಲೆ ಕೆಲಸ ಮಾಡಿರೋವರೆಗೂ, ಮತ್ತೆ ಬರವಣಿಗೆ ಅನ್ನೋದು ಪರಮ್ ಸರ್ಗೆ ಒಂಥರ ವೆಪನ್ ಇದ್ದ ಹಾಗೆ. ಆ ಬರವಣಿಗೆಯನ್ನ ಡಿರೆಕ್ಷನ್ ಮೂಲಕ ಎಕ್ಸಿಕ್ಯೂಟ್ ಮಾಡಿರೋದಿರ್ಬೋದು. ಒಂದು ಫ್ರಿಡ್ಜ್ ಆಗಲಿ, ಐಸ್ ಕ್ಯಾಂಡಿ ಆಗಲಿ, ಎಲೆ ಅಡಿಕೆ ಆಗಲಿ, ಟ್ರಕ್ ಆಗಲಿ, ಅಥವಾ ಕ್ಯಾಬ್ ಆಗಲಿ, ರೇಡಿಯೋ ಆಗಲಿ, ಈ ಥರ ಪ್ರಾಪರ್ಟೀಸ್ ಸಹ ಕಥೆಯನ್ನ ಹೇಳೋ ಥರ ಮಾಡಿರೋ ಅಂಥ ಬರವಣಿಗೆ ತುಂಬಾ ಅದ್ಭುತವಾಗಿ ಬಂದಿದೆ. ಎಲ್ಲ ನಟರು ಅವರವರ ಪಾತ್ರವನ್ನ ತುಂಬಾ ಬ್ರಿಲಿಯಂಟ್ ಆಗಿ ಮಾಡಿದ್ದಾರೆ.
ಜೊತೆಗೆ ಕ್ಲೈಮ್ಯಾಕ್ಸ್ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ತಪ್ಪದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ. ಆ್ಯಂಡ್ ಇಡೀ ತಂಡಕ್ಕೆ ನಮ್ಮ ಕಡೆಯಿಂದ ಶುಭಾಶಯ ಹಾಗೂ ಅಭಿನಂದನೆ.
ಹಾಯ್, ನಮಸ್ಕಾರ ಎಲ್ರಿಗೂ. ಆ, ಈ ಕೋಟಿ cinema ಏನಿದೆ, ಆ, ಪರಮ್ ಸರ್ ಅವರ ಮೊದಲನೇ ಮೊದಲನೇ ನಿರ್ದೇ ನಿರ್ದೇಶನ ಅಂತ ಅನ್ಸೋದೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಈ ಸಿನಿಮಾದ ಫ್ಲೋ ತುಂಬಾ ಚೆನ್ನಾಗಿದೆ. ಆ ಪ್ರತಿಯೊಬ್ಬ ಆ, ವೀಕ್ಷಕನನ್ನು ಹಿಡಿತ ಇಟ್ಕೊಳ್ಳುವಂತ ಒಂದು ಸುಮಾರು ಅಂಶಗಳಿದೆ. ಹಾಗೆ ನೀವು ಪ್ರತಿಯೊಂದು ಆ ಸೀಕ್ವೆನ್ಸ್ ಅನ್ನು ಕನೆಕ್ಟ್ ಮಾಡ್ಕೋತಾ ಹೋಗ್ತೀರಾ ನಿಮ್ಮ ಜೀವನಕ್ಕೆ. ಹಾಗೆ ಒಂದು ಒಳ್ಳೆ ಮೆಸೇಜ್ ಇದೆ. cinema ಬಗ್ಗೆ ಏನು ಮಾತಾಡಕ್ಕಾಗಲ್ಲ ಈಗ, ಬಟ್ ಖಂಡಿತವಾಗ್ಲೂ ಆ, ಒಂದು ಒಳ್ಳೆ ಮೆಸೇಜ್ ಇದೆ. ಈ ಜನರೇಷನ್ ಬೇಕಾಗಿರುವಂತ ಅದ್ಭುತವಾದ ಮೆಸೇಜ್ ಇದೆ ಈ ಸಿನಿಮಾದಲ್ಲಿ.
Thank you thank you so much Param sir, ಒಂದು ಒಳ್ಳೆ cinema ಕೊಟ್ಟಿರೋದಕ್ಕೆ. ಆದಷ್ಟು ಬೇಗ ಥಿಯೇಟ್ರಿಗೆ ಹೋಗಿ ನೋಡಿ. ಆ್ಯಂಡ್ ಪರಮ್ ಸರ್, ಇಂಥ ಟೈಮಲ್ಲಿ ಒಂದು ಒಳ್ಳೆ entertainment ಬೇಕಿತ್ತು, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ ಸಿನಿಮಾದಲ್ಲಿ. ಎಲ್ಲ ಇದೆ ಸಿನಿಮಾದಲ್ಲಿ. And big congratulations to every actor. Special hug to Taram.
Thank you.
ಒಂದು ವಿಭಿನ್ನವಾದ ಸ್ಕ್ರೀನ್ ಪ್ಲೇ, ಒಂದು ಪಿಕ್ಚರ್ ಫ್ರೇಮ್ ಸ್ಕ್ರೀನ್ ಪ್ಲೇ ಈ ಕೋಟಿ ಪಿಕ್ಚರು. ನಾವು ಕಲರ್ಸ್ ಟಿ ವಿಯಲ್ಲಿ ವರ್ಕ್ ಮಾಡಿದಾಗ ಪರಮ್ ಅವರು ಏನೊಂದು ಪರ್ಫೆಕ್ಷನಿಸ್ಟ್ ಕೇಳ್ತಾ ಇದ್ರು, ಆ ಪರ್ಫೆಕ್ಷನಿಸ್ಟ್ ಈ ಕೋಟಿಯಲ್ಲಿದೆ. And Daali is amazing, his natural acting is ತುಂಬ ಚೆನ್ನಾಗಿದೆ. ಕೋಟಿ ಪಿಕ್ಚರು ಎಲ್ಲರೂ ಬಂದು ನೋಡಿ.
ಆ್ಯಂಡ್ ಸಾಂಗ್ಸ್ ಹೇಳಲೇಬೇಕು, ನಾವು ಅನ್ಕೊಂಡು ಬಂದಿದ್ದೇ ಬೇರೆ. ಆ್ಯಂಡ್ ಮ್ಯೂಸಿಕ್ ಅಂತೂ ಡ್ಯಾಮ್ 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 ಚೆನ್ನಾಗಿದೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಂತೂ ಫುಲ್ ಬಾಡಿ ಫುಲ್ ಶೇಕ್ ಆಗ್ತಾ ಇತ್ತು, ಆ ಥರ ಮ್ಯೂಸಿಕ್ ಕೊಟ್ಟಿದ್ದಾರೆ.
ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಕತೆ, ಒಂದು ಡ್ರೀಮ್ಸ್ ಇರೋ ಕತೆ, ಆ, ಕನ್ನಡದಲ್ಲಿ ವಿಭಿನ್ನವಾಗಿ ಬಂದಿರತಕ್ಕಂಥ ಈ ಒಂದು ಚಿತ್ರಕಥೆ ಒಂದು ತುಂಬ ಇಂಟೆಲೆಕ್ಚುಯಲ್ ಆಗಿ ಯೋಚನೆ ಮಾಡಿ ಮಾಡಿರ್ತಕ್ಕಂಥ ಕತೆ ಇದು. ಡೈರೆಕ್ಷನ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಒಂದು ಡಿಫ್ರೆಂಟ್ ಆಗಿ kannada ಜನತೆಗೆ ಸ್ಯಾಂಡಲ್ವುಡ್ಗೆ ಬಂದಿರತಕ್ಕಂಥ ಮೂವಿ ಕೋಟಿ.
ಆ್ಯಂಡ್ ಡೆಫಿನೆಟ್ಲಿ ಇದು ನಮ್ಮ kannada ಇಂಡಸ್ಟ್ರಿನಲ್ಲಿ ಏನು ಹೇಳ್ತಾರೆ ಅದನ್ನ, it's new subject and family entertainer ಅಂತ ಹೇಳ್ಬೋದು.
ನೀವು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. That curiosity build ಮಾಡ್ತಾ ಹೋಗುತ್ತೆ, ಏನು ನೆಕ್ಸ್ಟ್, ಏನು ನೆಕ್ಸ್ಟ್ ಏನು.
ವಾಹ್, ಒಂದು ಸೂಪರ್ ಟ್ರೀಟ್ ಸಿಕ್ಕಂಗಾಯಿತು. ಥಿಯೇಟ್ರಲ್ಲಿ ಫಿಲಮ್ ನೋಡೋ ಮಜಾನೇ ಬೇರೆ. ಆ್ಯಂಡ್ ಏನಪ್ಪ, ಎಲ್ಲ ಫಿಲಮ್ಸಲ್ಲೂ ಕ್ಲೈಮ್ಯಾಕ್ಸು ಅದ್ಭುತವಾಗಿ ಆಗ್ತಾ ಇದೆ. ಈ film throughout colourful, super story. ಆಮೇಲೆ ತುಂಬ ಎಮೋಷನ್ಸ್ ಇತ್ತು ಬಿಗಿನಿಂಗಲ್ಲಿ, ತುಂಬ ಎಮೋಷನ್ಸು, ಕ್ಯೂಟ್ ಸಂಬಂಧಗಳದ್ದು. ಪರಮ್ ಅವ್ರದ್ದು ಅದೇ ಒಂದು ಪ್ಲಸ್ ಪಾಯಿಂಟ್ ಅನಿಸುತ್ತೆ. ಸಂಬಂಧಗಳನ್ನ ತುಂಬ ಎತ್ತಿ ತೋರಿಸ್ ಕಾಣ್ತಾರೆ ನೋಡೋಕ್ಕೆ. He's a darling. ಆಮೇಲೆ ರಮೇಶ್ ಇಂದ್ರ ಅದ್ಭುತವಾದ ನಟ.
Enjoyed the film thoroughly. ಈ ಫಿಲಮ್ಮು ಓಡಲೇಬೇಕು. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಫಿಲಮ್ನ ನೋಡಿ ಎಂಜಾಯ್ ಮಾಡಿ. ಬರಲಿಲ್ಲ ಅಂದರೆ ಲಾಸ್ ನಿಮಗೆ, ಮಿಸ್ ಮಾಡ್ಕೋತೀರ.
ನಮಸ್ಕಾರ. ಈಗಷ್ಟೇ ಕೋಟಿ ಚಲನಚಿತ್ರವನ್ನು ನೋಡ್ಕೊಂಡು ಬರ್ತಾ ಇದ್ದೀನಿ. ನಿಜವಾಗ್ಲೂ ಇದು ಆಗಲೇ ಜಯಭೇರಿಯನ್ನ ಬಾರಿಸಿದೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ಇದು ನಿಮ್ಮೆಲ್ಲರ ಮನೆ ಮನವನ್ನ ತಲುಪತ್ತೆ ಅಂತ ಹೇಳೋದ್ರಲ್ಲಿ ಆ, ಸಂದೇಹನೇ ಇಲ್ಲ. ಆ, ಧನಂಜಯ್ ಅವರು, ಅವರ ಹ್ಯುಮಿಲಿಟಿ, ಅವರ truth, he has lived to the character. And Ramesh Indra ಅವರಂತೂ top notch performance. And Param ಅವರು ಸೆಂಚುರಿ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಪಾತ್ರನೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ, ಹಾಗಾಗಿ ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಒಂದು ಚಿತ್ರವನ್ನ ನೋಡಿ ಅಂತ ಕೇಳ್ಕೊತೀನಿ. Thank you very much. All the best Koti. Thank you.
ಇವತ್ತು ಕೋಟಿ ಅನ್ನೋ ಒಂದು ಪ್ರೀಮಿಯರ್ ಶೋಗೆ ಬಂದಿದ್ದೆ, ಮೂವಿ ನೋಡಿದೆ. ಕೋಟಿ ಅನ್ನೋ ಟೈಟಲೇ ತುಂಬ ಕ್ಯಾಚಿ ಆಗಿದೆ ಆ್ಯಂಡ್ ತುಂಬ ವಿಭಿನ್ನವಾದ ಸಬ್ಜೆಕ್ಟು. ಇತ್ತೀಚೆಗೆ ಈ ಥರ ಫಿಲ್ ಫಿಲ್ಮ್ ನಾನು ನೋಡೇ ಇಲ್ಲ. ಆ್ಯಂಡ್ ಧನಂಜಯ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನ್ಯೂ ಕಮರ್ ಹೀರೋಯಿನ್ ಆಗಿರ್ಬೋದು, ಸ್ಪೆಷಲಿ ಆರ್ ಆರ್ ನನಗೆ ತುಂಬ ಇಷ್ಟ ಆಯಿತು. ರೀ ರೆಕಾರ್ಡಿಂಗ್ ಮ್ಯೂಸಿಕ್ ಕೂಡ ಇನ್ನೂ ತಲೆಯಲ್ಲಿ ಓಡ್ತಾನೆ ಇದೆ. ಆ್ಯಂಡ್ ನಿಮಗೆ ಎರಡು ಕಾಲು ಗಂಟೆ ಕೂತ್ಕೊಂಡು ನೋಡಿದಾಗ ಎಲ್ಲೂ ಬೋರ್ ಆಗಲ್ಲ, ಫಿಲಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. So this is a must watch movie. So ಎಲ್ಲರೂ ಥಿಯೇಟ್ರಿಗೆ ಬಂದು ಕೋಟಿ ಫಿಲಮ್ನ ನೋಡಿ. Thank you.
ನಮಸ್ಕಾರ ಎಲ್ಲರಿಗೂ. ಆ, ಕೋಟೆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ತುಂಬ ದೊಡ್ಡ ಮೂವಿ ಆದರೂ ನಮ್ಗೆ ಅನಿಸ್ಲಿಲ್ಲ, ಬೋರ್ ಆಗಲಿಲ್ಲ ಎಲ್ಲೂ. ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಡೈಲಾಗ್ಸು ತುಂಬ ಅದ್ಭುತವಾಗಿದೆ. ಮತ್ತು ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ. ಆ, ಇನ್ನು ಡಾಲಿ ಧನಂಜಯ್ ಅವರಂತೂ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ, ತುಂಬ ನ್ಯಾಚುರಲಾಗಿ ಅಭಿನಯಿಸಿದ್ದಾರೆ. ಆ, ಇನ್ನು ನಿಮಗೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪರಮ್ ಸರ್ ಗೊತ್ತು. ಯಾಕಂದರೆ ಅವ್ರು ಏನಾದರೂ ಒಂದು ಮಾಡ್ತಾರೆ ಅಂದರೆ ಅದಕ್ಕೆ ಒಂದು ತುಂಬ ಒತ್ತು ಕೊಟ್ಟು, ತುಂಬ ಇಷ್ಟಪಟ್ಟು, ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಎಲ್ಲರಿಗೂ ರೀಚ್ ಆಗೋ ಥರ. ಅದು ಸಿನಿಮಾದಲ್ಲಿ ಕಾಣಿಸುತ್ತೆ. ನಿಜವಾಗ್ಲೂ ಖುಷಿ ಆಯಿತು. ಪರಮ್ ಸರು ಮತ್ತೆ ನಮ್ಮ ಎಲ್ಲ ಕಲಾವಿದರನ್ನು ಒಟ್ಟುಗೂಡಿಸಿ ಇವತ್ತು ಕೋಟಿ cinema ನೋಡಿದ್ದು ಭಾಳ ಖುಷಿ ಆಯಿತು. Thank you. ಈ ಥರದ ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರಲಿ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. Thank you, thank you so much.
ಮೊದಲನೇದಾಗಿ ಪರಮ್ ಸರ್ಗೆ ಹಾಗೂ ಡಾಲಿಗೆ ಕಂಗ್ರ್ಯಾಚುಲೇಷನ್ಸ್. ಕೋಟಿ cinema ಅದ್ಭುತವಾಗಿದೆ. ಆ್ಯಂಡ್ ಪರಮ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು, ಯಾಕಂದರೆ ಅವರು ಎಷ್ಟೊಂದು ಸೀರಿಯಲ್ನ ಕತೆಗಳಾಗಲಿ ಅದನ್ನು ಡೈರೆಕ್ಷನ್ ಮಾಡಿದ್ದಾರೆ. ಸಲೀಸಾಗಿ ಅದು ತುಂಬ ಸೂಪರ್ ಹಿಟ್ ಆಗಿದೆ. ಹಾಗೆ ಕೋಟಿ ಕೂಡ ಒಂದು ಮ್, ಅವರ ಫಸ್ಟ್ ಪ್ರಯತ್ನ cinema ದಲ್ಲಿ. ಆದರೆ ಎಷ್ಟು ಬ್ಯೂಟಿಫುಲ್ ಆಗಿ ಆ ಕತೆನ ಹೇಳಿದ್ದಾರೆ ಅಂತಂದರೆ ಎಲ್ಲೂ ನಿಮಗೆ ಬೋರ್ ಆಗಲ್ಲ. Very interesting, lot of turns, twist and turns, and ತುಂಬ ಬ್ಯೂಟಿಫುಲ್ ಆಗಿರೋ ಕ್ಲೈಮ್ಯಾಕ್ಸ್ ಆ್ಯಂಡ್ ಇಡೀ ಸಿನಿಮಾದ ಮ್ಯೂಸಿಕ್, ಸಿನಿಮ್ಯಾಟೋಗ್ರಫಿ ಎಲ್ಲನೂ ನಂಗೆ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಕತೆ ಹೇಳೋ ಶೈಲಿ ನನಗೆ ತುಂಬ ಇಷ್ಟ ಆಯಿತು. ತುಂಬ ಸಿಂಪಲ್ ಆಗಿ ತುಂಬ ಬ್ಯೂಟಿಫುಲ್ ಆಗಿದೆ ಕೋಟಿನ, and a completely family entertainer. So miss ಮಾಡದೆ ಅದನ್ನ ನೋಡಿ. And amazing performances, Dolly, heroine, Ramesh Indra ಅವರು, ಎಲ್ಲರದ್ದು amazing performances, and all the best Param sir.